ಒಬ್ಬ ವಿದ್ಯಾರ್ಥಿ ನಮ್ಮಿಬ್ಬರದೇ ನೋಡೋಣ. ಯಾಕಂದ್ರೆ ಮಾಸ್ತರ್ ಕೇಳಿ ಅವ್ರ ಕೈಲಿ ನಾವು ಕಲಿಬೇಕಾಗ್ಯದ.
ಹೌದು ಹೌದು.
ಶಿಕ್ಷಕರಿಗೆ ಬಿಟ್ಟು ಕೇಳಕ್ಕಾದ್ರೆ ಹೇಳೋರು ಯಾರ?
ಹಾ ಹಾ.
ಹನುಮಂತನ ಬಗ್ಗೆ ಏನೈತಿಯಪ್ಪ ಅಂತಂದ್ರ,
ಹಾ ಹಾ.
ನಾಸಿಕ ಪಂಚವಟಿ ಒಳಗ ಪ್ರಭು ರಾಮಚಂದ್ರ ಹದಿನಾಲ್ಕು ವರ್ಷ ವನವಾಸದ ಠರಾವ್ ಹೊಡೆದ ಒಳಗ ಸೀತಾದೇವಿ ಲಕ್ಷ್ಮಣನ ಕರ್ಕೊಂಡು ಅರಣ್ಯದೊಳಗೆ ಹೋಗ್ಯಾನ. ಅರಣ್ಯದೊಳಗ ಹೋದ ಒಳಗ ಪ್ರಭು ರಾಮಚಂದ್ರ ಅರಣ್ಯದೊಳಗೆ ಹೋಗಿ ಆ ಎಳೆಗ ನಾಸಿಕ ಪಂಚವಟಿ ಒಳಗಿಂದ ರಾವಣ ಬಂದು ಸೀತಾದೇವಿನ ಒಯ್ದು ಬಿಟ್ಟಾನ.
ಹಾ ಹಾ, ಸೀತಾದೇವಿನ ಒಯ್ದು ಬಿಟ್ಟಾನ.
ಸಮಾಧಾನ ಹೇಳಿ ಪ್ರಶ್ನೆ ಕೇಳೋಣ.
ಹೌದು ಹೌದು.
ಸೀತಾದೇವಿನ ಒಯ್ದಾನ. ಒಯ್ದ ಬಳಕ ಹನುಮಂತ ರಾಮ ಹೋಗಿ ಹನುಮಂತ ಕೂಡ್ಯಾನ, ಸುಗ್ರೀವ ಕೂಡಿ ಹನುಮಂತ ಸಮುದ್ರ ಮ್ಯಾಗಿಂದ ಇಚ್ಚಿಕ್ಕಿಂದ ಜಿಗಿದು ಲಂಕಾಕ್ ಹೋಗ್ಯಾನ.
ಹೌದು.
ಹನುಮಂತ ಸಮುದ್ರ ಮ್ಯಾಗಿಂದ ಇಚ್ಚಿಕ್ಕಿಂದ ಜಿಗದ ಲಂಕಾಕ್ ಹೋಗಕ್ರ ಹನುಮಂತ ಲಂಕಾನೇ ಹನುಮಂತಗ ಖೂನಿಲ್ಲ.
ಲಂಕಾ ಹನುಮಂತ ಒಟ್ಟು ಖೂನಿಲ್ಲ.
ಇದೇ ಲಂಕಾ ಅದತ್ ಹೇಳಿ ಹನುಮಂತಗ ಖೂನೇ ಇಲ್ಲ.
ಹೌದು.
ಹನುಮಂತ ಸಮುದ್ರ ರಾಮೇಶ್ವರ ದಂಡ ಅಂತ ಜಿಗದ ಹೋಗಿ ಪಡಲಂಕಕ್ಕೆ ಬಿದ್ದಾನ.
ಹೌದು.
ಅಲ್ಲಿ ಹೋಗಿ ಬಿದ್ದ ಬಳಕ ಒಬ್ಬನಿಗೆ ಕೇಳ್ತಾನ ಹನುಮಂತ, ಲಂಕಾ ಯಾವಾಗದಪ್ಪ?
ಲಂಕಾ ಯಾವಾಗ?
ಆ ಕುತ್ತು ಒಂದು ಮನುಷ್ಯಗ ಕೇಳಣ. ಅವ ಅಂದ, ಲಂಕಾ ಯಾವಾಗದು ಗೊತ್ತಿಲ್ಲ, ಹೆಂಗ ಬಂದೇವ ನೀ?
ಹಾ ಹಾ, ಹೆಂಗ್ ಬಂದಿ?
ಏ, ನಾ ಜಿಗದು ಬಂದಿದ ಖರೆ, ಲಂಕಾ ಯಾವಾಗ? ನನಗೆ ಲಂಕಾಕ್ ಹೋಗ್ಬೇಕಾಗ್ಯದ, ಲಂಕಾಕ್ ಹೋಗ್ಬೇಕಾಗ್ಯದ ಅಂತ ಹೇಳೋದ ಬಳಕ ಅವಾಗ ಅವ ಮನುಷ್ಯ ಹನುಮಂತನ ಪರೀಕ್ಷೆ ತೊಗೊಂಡಾನ.
ಹಾ ಹಾ. ಹೌದು ಹೌದು. ಹೆಂಗ?
ಯಾನ ಹನುಮಂತನ ಪರೀಕ್ಷೆ ತೊಗೊಂಡನ, ಪರೀಕ್ಷೆದೊಳಗ ಹನುಮಂತ ನಿಪುಣ ಆದ ಒಳಗ ಇದೇ ಲಂಕಾದ ಅಂತ ಹೇಳಿ ಯಾವ ತೋರ್ಸ ಅನ್ನೋದು ಒಂದು ರಾಮಾಯಣದ ಪ್ರಶ್ನೆ ನಮ್ಮ ಸಿದ್ದು ಸರ್ಗದ. ಎಲ್ಲರಿಗೆ ಮನಸ್ಸಿಗೆ ತೃಪ್ತಿ ಆಗಂಗಂತ ಉತ್ತರ ಅವ್ರು ಹೇಳ್ತಾರೆ, ಬಹಳ ಶರಣರದಾರ ಅಂತ ಹೇಳ್ಕೊಂಡ.
ಹೌದು.
ಇನ್ನೊಂದು ವಿಷಯ ಅಂದ್ರೆ ನಮ್ಮ ಪಾಲಿಗೆ ಭಕ್ತರಂತ ಇರ್ಲಿ, ನಾವಿನ್ನ ಭಕ್ತರಾಗಿ ದುಡಿಬೇಕಾಗ್ಯದ.
ಹೌದು ಹೌದು, ಇರ್ಲಿ.
ದೇವರನ್ನ ನಮ್ಗೆ ಆಗ್ಲಕ್ಕೆ ಬರೋದಿಲ್ಲ, ನಮ್ಮ ಪಾಲಿಗೆ ಭಕ್ತನೇ ಇರ್ಲಿ.
ಹಾ ಹಾ.
ಯಾಕಂದ್ರೆ ದೇವರ ಭಕ್ತರ ಅಧೀನದೊಳಗದಾನ.
ಹೌದು ಹೌದು.
ದೇವರ ಭಕ್ತರ ಅಧೀನದೊಳಗದಾನ. ಎಲ್ಲಿ ಭಾವ ಭಕ್ತಿ ಅದ ಅಲ್ಲಿ ದೇವರದಾನ. ಭಕ್ತರಿಗೆ ಬಿಟ್ಟು ದೇವರ ಭೂಲೋಕದಾಗ ಇಲ್ಲ. ಹೆಂಗ್ಯಾಂಗ ಇಲ್ಲ, ಏನೇನು ಸನ್ನಿವೇಶ ಬರ್ತದ ಅನ್ನೋದು ಕಮಿಟಿ ಅವ್ರು ಈಗಾಗಲೇ ಹೇಳ್ಯಾರ. ಶಾರ್ಟ್ಕಟ್ದಾಗ ಮಾತಾಡ್ರಿ. ಒಂದೊಂದು ಸಂಧಿ ಒಂದೊಂದು ಉದಾಹರಣೆ ಹೇಳಿ ಒಂದು ಪದ ಅಂದು ಹೇಳೋನು, ಮುಂದಿನ ಸಂಧಿ ಬೆಳೆಸ್ಕೊತ ಹೋಗೋಣ ವಿಷಯ.
ಹಂಗೆ ಬಿಡಿಸೋದು ಹೇಳ್ಯಾರ ಅವ್ರು.
ಹಾ,
ಬಿಡಿಸೋದು ಅಂತ ಹೇಳ್ಯಾರ ವಿಷಯ.
ಇಲ್ಲ, ವಿಷಯ ಒಂದು ಹಿಡ್ದೇವಲ್ಲ ಭಕ್ತನಂತದು. ಮತ್ತ ಕತಿ ಹೇಳೋಣ ಹೆಚ್ಚಾಗ್ತಾವ. ಮತ್ತೊಂದು ಪಾಳ ಕರೆಕ್ಟ್ವಾಗಿ ಅಡ್ಡೆ ಕತಿ ಎರಡು ಹಾಡ.
ಹಾ ಹಾ ಹಾ.
ಹಾ, ಅಟ್ಟೆ ಒಂದು ಐದು ನಿಮಿಷ ಮಾತಾಡತ್ತ ಹೇಳ್ಯಾರ. ಯಾಕೆ ಐದರ ತನ ಟೈಮ್ ಅದ, ಹಾಡು ಕೇಳ್ಬೇಕು. ನಮ್ಮ ಸ್ವಾಮಿ ಕಾಕಾರದ ಭಾಳ ಅಪೇಕ್ಷೆ ಐತಿ.
ಸಂಘಕ್ಕೆ ಒಂದು ವಿನಂತಿ ಐತಿ, ದೊಡ್ಡ ಕಲಾ ಸಂಘ ಶಾಣ್ಯರು ನಮ್ಮ ಸಿದ್ದು ಗುರುಗಳು ಬಂದರ, ಹನುಮಂತ ಸರ್ ಬಂದರ, ಅವ್ರಿಗೊಂದು ಸನ್ಮಾನ ಆಗೈತಿ ಕಮಿಟಿದಿಂದ. ಮತ್ತು ದೇವರ ಶ್ರೇಷ್ಠ ಮತ್ತು ಭಕ್ತ ಶ್ರೇಷ್ಠ. ಅಗದಿ ಒಟ್ಟೆ ಗೋಣ ಬಿದ್ದಿರಬಾರ್ದು, ಏನು ಬಿದ್ದರೂ ಮುತ್ತು ಬೀಳ್ಬೇಕು. ಎರಡೇ ಮಾತು ಮಾತಾಡ್ಲಕ್ಕ ಭಾಳ ಸಮಯ ತಗೊಂಡು ಭಾಳಷ್ಟು ಮಾತಾಡಿ ಜನರಲ್ಲಿ ಏನು ಮಾತಾಡೋದಿಲ್ಲ, ಏನು ಮಾತಾಡೋದು ಪೌರಾಣಿಕದಾಗ ಮಾತಾಡೋದು, ಅದು ಹೇಳೋದು ತಿಳಿಬೇಕು. ಹಿಂಗೆ ಎರಡು ವಿಷಯಗಳನ್ನು ಪ್ರತಿಪಾದನೆ ಮಾಡಬೇಕಂತ ಎರಡೂ ಕಲಾ ಸಂಘಕ್ಕೆ ನಮ್ಮ ಊರು ಕಮಿಟಿದಿಂದ ನಮಸ್ಕರಿಸಿ ಮುಂದೆ ಕಾರ್ಯಕ್ರಮ ಚಾಲು. ನಮನಗಳನ್ನು ನಾವು ಸಮರ್ಪಿಸ್ತೀವಿ. ಈ ಅಲ್ಲಮ ಪ್ರಭು ಮತ್ತು ಹಣಮನ ಜಯಂತಿ, ಮೈಮುಸುವನಿ ಜಾತ್ರಾ, ಈ ಮೂರು ಜಾತ್ರಾ ನಮ್ಮ ಊರೊಳಗ ಒಂದೇ ಕಾಲಕ್ಕೆ ಒಂದೇ ಸಮಯಕ್ಕೆ ನಡೆದಿರ್ತಾವ. ಈ ಮೂರು ಜಾತ್ರಾ ಕಾರ್ಯಕ್ರಮಕ್ಕ ಈಗ ದಿನ ಬಿಡದೆ ಕಾರ್ಯಕ್ರಮ, ನಿನ್ನ ಸಾಮೂಹಿಕ ಲಗ್ನ ಅದು, ನಿನ್ನ ಸಂಜೆ ಮಾಡಿ ಸಂಗೀತ ಭಜನಾ ಮತ್ತು ಹಾರಕಿಷ್ಟದವ್ರು ಅವರು ರಾತ್ರಿ ಭಾರತದ ಕಾರ್ಯಕ್ರಮ ಆಗ್ಯಾವ. ಇವತ್ತು ಡೊಳ್ಳಿನ ಹಾಡಿಗೆ ಸಂಜೆ ಐದು ಗಂಟೆ ತನ, ಸಂಜೆ ಐದು ಎಂಟರಿಂದ ಎರಡು ಭಜನಾ ಸಂಘ, ಒಂದು ಹತ್ತನೇ ತಾಲೂಕದು ಮತ್ತು ಒಂದು ಇಲ್ಲಿ ನಮ್ಮ ಇಂಡಿ ತಾಲೂಕದ ಸಾಲುಟಿಗಿದು.
ಹೌದು ಹೌದು.
ರಾತ್ರಿ ಕಾರ್ಯಕ್ರಮ ನಾಳೆಗೆ ಹೊತ್ತಂಟು ದೇವರ ಊರೊಳಗೆ ಮೆರೆಯುವುದು, ಪೂಜಾರಿಗಳ ಹೇಳಿಕೆ. ಸಂಜೆ ಐದು ಗಂಟೆಕ ಕುಸ್ತಿ, ಕುಸ್ತಿ ಮುಗಿದ ಬಳಿಕ ಹತ್ತು ಗಂಟೆಕ ಸಾಮಾಜಿಕ ಒಂದು ಧಾರ್ಮಿಕ ಸಾಮಾಜಿಕದ ಒಂದು ನಾಟಕ, ಹಿಂಗ ಕಾರ್ಯಕ್ರಮ ಬಿಡದೆ ಮೂರು ನಾಲ್ಕು ದಿನದ ಘಟನೆ ನಡೆದವ. ಇವತ್ತ ಹಗಲು ಜಾಗರಣೆಗಾಗಿ ಎರಡು ಕಲಾ ಸಂಘಗಳನ್ನು ಕೂಡಿಸಿದ ಕಮಿಟಿಯವರು.
ಹೌದು ಹೌದು.
ಕಲಾ ಸಂಘ ಪಾತ್ರ ನಮ್ಮ ಬಿಜ್ಜರಿಗೆ ಸೋಮಲಿಂಗ ಮುತ್ತಿಯವರು ಮತ್ತು ಇಲ್ಲಿ ಅಕ್ಕಲಕೋಟೆ ತಾಲೂಕದ ಮಿರಿಜಿಗೆ ನಮ್ಮ ಮುತ್ತು ಮಾಯವರು. ಹಿಂಗೆ ಇರಲಿ ಎಂದು ಎರಡು ಸತ್ಯ ಸಂಘ ಕಲಿಸ್ಯದ. ಎಲ್ಲ ಭಕ್ತಾದಿಗಳನ್ನು ಯಾರು ಧಾಂಧಲಿ ಮಾಡಲಾರ್ದೆ, ಆ ಕಡೆ ಒಟ್ಟ ಟೇಜಿನ ಕಡೆ ಯಾರು ಏರ್ಲಾರ್ದೆ ಅವ್ರಿಗೆ ನಾವು ಒಂದು ಮಾರ್ಗ ಹಾಕ್ತೀವಿ. ಆ ಮಾರ್ಗದೊಳಗೆ ಅವ್ರು ಹೋಗ್ತಾರ. ಆ ಮಾರ್ಗನ ಹಾಕ್ಬಿಡ್ದ ಅವ್ರು ಹೋಗ್ತಾರ. ಯಾರು ಭಕ್ತಾದಿಗಳು ದಾಂಧಲೆ ಮಾಡಬಾರ್ದು. ದೇವರ ಸತ್ಯ ಸಂಘದ ಕಾರ್ಯಕ್ರಮ ಇರ್ತದ, ಯಾರು ಟೇಜಿನ ಮೇಲೆ ಬರಬಾರ್ದು. ಮತ್ತು ಇಲ್ಲಿ ಅಲ್ಲಮ ಪ್ರಭುನ ದೇವಸ್ಥಾನದಲ್ಲಿ ಈ ಊರ ದೇವರ ಬಾಣ ತಯಾರಾಗ್ಯಾವ ಹನುಮ.